ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕೆಲವರಿಗೆ ಒಂದೊಂದು ಭಂಗಿಯಲ್ಲಿ ಮಲಗುವಂಥ ಅಭ್ಯಾಸ ಇರುತ್ತೆ ರಾತ್ರಿ. ಆ ಒಂದು ನಿಮ್ಮ ಒಂದು ಏನು ನಿದ್ರಾ ಭಂಗಿ ಏನಿರುತ್ತೆ ಅಂದರೆ ನಿದ್ರೆ ಮಾಡುವ ಒಂದು ಸ್ವರೂಪ ಏನಿರುತ್ತೆ ಆ ಒಂದು ಅದು ಕೂಡ ನಿಮ್ಮ ವ್ಯಕ್ತಿತ್ವವನ್ನು ಯಾವ ಥರ ಅಂತ ಸೂಚಿಸ್ತದೆ ಅಂತ ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅದನ್ನು ಪ್ರೆಸ್ ಮಾಡ್ತಾ ಆಲ್ ಅಂತ ಬರೋದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ಇರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದನ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು. ಇದರಲ್ಲಿ ನಾನು ಆಧ್ಯಾತ್ಮಿಕಕ್ಕೆ, ಜ್ಯೋತಿಷ್ಯಕ್ಕೆ, ಹಾಗೆಯೇ ಒಳ್ಳೆಯ ಒಂದು ಜೀವನಕ್ಕೆ ಬೇಕಾದಂಥ ಅರ್ಥಪೂರ್ಣ ಹಿತನುಡಿಗಳನ್ನೆಲ್ಲ ಹಾಕ್ತಾ ಇರ್ತೇನೆ. ತುಂಬ ಉಪಯುಕ್ತವಾದಂಥ ಮಾಹಿತಿಯನ್ನು ಕೊಡ್ತಾ ಇರ್ತೇನೆ ಪ್ರತಿ ಸಲ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ನನ್ನ ಜೊತೆ ಹಂಚ್ಕೊಳ್ಳಿ. ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಖಂಡಿತ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಆಚೆ ಈಚೆ ಆಗಬಹುದು, ಆದರೂ ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೇನೆ. ಆದರೆ ಕೆಲವೊಂದು ಏನಂದರೆ ರಾಶಿ ನಕ್ಷತ್ರವನ್ನು ಮಾತ್ರ ಅಂದರೆ ಡೇಟ್ ಆಫ್ ಬರ್ತನ್ನು ಮಾತ್ರ ತಿಳಿಸ್ತೀರಿ, ಏನು ಅಂತ ಹೇಳಲ್ಲ. ನನ್ನ ಇದ್ರ ಬಗ್ಗೆ ನಮ್ಮ ಬಗ್ಗೆ ಇದು ಮಾಡಿ ಜ್ಯೋತಿಷ ಹೇಳಿ ಅದು ಖಂಡಿತವಾಗ್ಲೂ ನಾನು ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಏನು, ನೀವು ಸಮಸ್ಯೆನ ಎದುರಿಸ್ತಾ ಇದ್ದೀರಿ ಈಗ, ಅದನ್ನು ಖಂಡಿತವಾಗ್ಲೂ ಕೇಳಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆಯೇ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರುತ್ತೆ ಅಂಥವ್ರು ಕೂಡ ಕೇಳಬಹುದು. ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮದೇ ಆದ ಮಲಗುವ ಭಂಗಿಯನ್ನು ಹೊಂದಿರ್ತಾರೆ. ಮಲಗುವ ಭಂಗಿಗೂ ವ್ಯಕ್ತಿತ್ವಕ್ಕೂ ಸಂಬಂಧ ಇದೆ. ಆದ್ದರಿಂದ ಯಾವ ಭಂಗಿ ಯಾವ ವ್ಯಕ್ತಿತ್ವವನ್ನು ಸೂಚಿಸುವಂಥದ್ದು. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಒಂದೇ ಪೊಸಿಷನಲ್ಲಿ ಕೆಲವರು ರಾತ್ರಿ ಇಡೀ ಮಲಗುವಂಥದ್ದು, ಹಾಗೆ ಒಂದೊಂದು ರೀತಿಯ ಮಲಗುವಂಥದ್ದು ಯಾವ ವ್ಯಕ್ತಿತ್ವವನ್ನು ಸೂಚಿಸುತ್ತೆ. ಮನುಷ್ಯನ ಜೀವನದಲ್ಲಿ ನಿದ್ದೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತೆ. ಅದರಲ್ಲೂ ಪ್ರತಿಯೊಬ್ಬರು ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ಮಲಗುವಂಥದ್ದು. ಒಬ್ಬರು ನೇರವಾಗಿ ಮಲಗಿದರೆ ಇನ್ನೊಬ್ಬರು ಹೊಟ್ಟೆ ಮೇಲೆ ಮಲಗ್ತಾರೆ. ಹಾಗೆಯೇ ಪ್ರತಿಯೊಂದು ಮಲಗುವ ಭಂಗಿ ವಿಶೇಷವಾದ ವ್ಯಕ್ತಿತ್ವದ ಗುಣಲಕ್ಷಣವನ್ನು ಸೂಚಿಸುತ್ತೆ. ಹಾಗೆಯೇ ಮಗುವಿನಂತೆ ಮಲಗುವ ಭಂಗಿ ಅಂದರೆ ಮಗು ಹೇಗೆ ಮಲಗುತ್ತೆ ಹಾಗೆ ಏನಾದರೂ ಮಲಗುವ ಒಂದು ಇದು ಇದ್ದರೆ ನಿಮಗೆ ಆ ಥರ ಭಂಗಿಯಲ್ಲಿ ಮಲಗಿದ್ದರೆ, ನೀವು ಮಗುವಿನಂತೆ ಸುರುಳಿಯಾಗಿ ಮಲಗಿದರೆ ನೀವು ಹೊರಗೆ ಕಠಿಣವಾಗಿ ಕಂಡರೂ ಅಂತರ್ಮುಖಿಗಳಾಗಿರುತ್ತೀರಿ ಮತ್ತು ಸಂಗಾತಿಯಿಂದ ರಕ್ಷಣೆ ಹಾಗೂ ಆಂತರಿಕ ಪೋಷಣೆಗಾಗಿ ಹಂಬಲಿಸುತ್ತೀರಿ ಎಂದರ್ಥ. ಈ ಭಂಗಿಯಲ್ಲಿ ಮಲಗುವುದು ದುರ್ಬಲತೆ ಮತ್ತು ಸಮಸ್ಯೆಗಳಿಂದ ಓಡಿ ಹೋಗುವ ಪ್ರವೃತ್ತಿಯನ್ನು ಕೂಡ ಸೂಚಿಸುವಂಥದ್ದು. ಕುಟುಂಬದ ಸದಸ್ಯರು ನಿಮ್ಮನ್ನು ರಕ್ಷಿಸುವುದರಿಂದ ನೀವು ಹೆಚ್ಚು ಆರಾಮದಾಯಕವಾಗಿರ್ತೀರಿ. ಹೀಗೆ ಮಲಗುವುದು ಜನಸಮೂಹವು ನಿಮ್ಮನ್ನು ಆತಂಕಗೊಳಿಸುವುದು ಅಂತ ಸೂಚಿಸುತ್ತೆ. ಅಂದರೆ ಮಗುವಿನಾಗೆ ಸುರುಳಿ ಆಕಾರದಲ್ಲಿ ಮಲಗಿದರೆ ಏನಾಗುತ್ತೆ, ನಿಮ್ಮ ಮನೆಯಲ್ಲಿ ತುಂಬ ಪ್ಯಾಂಪರ್ ಮಾಡಿರ್ತಾರೆ, ನಿಮಗೆ ಸ್ವಲ್ಪ ಏನೋ ಹೆದರಿಕೆ ಅದು ಇದು ಆ ಥರ ಒಂದು ವ್ಯಕ್ತಿತ್ವನ ಸೂಚಿಸುವಂಥದ್ದು. ಹಾಗೆಯೇ ಬದಿಯಲ್ಲಿ ತಿರುಗಿ ಮಲಗುವುದು, ಏನಾದರೂ ಒಂದೇ ಸೈಡಲ್ಲಿ ಬದಿಯಲ್ಲಿ ತಿರುಗಿ ಮಲಗುವುದು ಏನಾದರೂ ಅಭ್ಯಾಸ ಇದ್ದರೆ, ನೀವು ಒಂದು ಬದಿಯಲ್ಲಿ ತಿರುಗಿ ಮಲಗಿದರೆ ನೀವು ಯಾರೊಂದಿಗಾದರೂ ಸುಲಭವಾಗಿ ಸಂಭಾಷಣೆ ಮಾಡುವ ವ್ಯಕ್ತಿ ಎಂದರ್ಥ. ನೀವು ಜನರನ್ನು ತಕ್ಷಣ ನಂಬುವ ವ್ಯಕ್ತಿತ್ವವನ್ನು ಹೊಂದಿದ್ದೀರಿ ಎಂದು ಅರ್ಥ.
ಒಂದು ಬದಿಯಲ್ಲಿ ತಿರುಗಿ ಮಲಗುವುದು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ನೀವು ಸಮತೋಲಿತ ವಿಧಾನವನ್ನು ಹೊಂದಿದ್ದೀರಿ ಅಂತ ಸೂಚಿಸುತ್ತೆ. ನೀವು ಪ್ರತಿಯೊಂದು ಅಂಶವನ್ನು ಪರಿಗಣಿಸಿ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತೀರಿ ಅಂತ ಸೂಚಿಸುತ್ತೆ. ಹಾಗೆಯೇ ಬೆನ್ನಿನ ಮೇಲೆ ಮಲಗುವುದು ಅಂದರೆ ಸ್ಟ್ರೇಟಾಗಿ ಮಲಗ್ತೀರಲ್ವ, ಆ ಥರ ಮಲಗಿದರೆ, ನೀವು ನಿಮ್ಮ ಬೆನ್ನಿನ ಮೇಲೆ ಮಲಗಿದರೆ ನೀವು ತುಂಬ ಆತ್ಮವಿಶ್ವಾಸದಿಂದ ಕೂಡಿರ್ತೀರಿ ಮತ್ತು ಜೀವನವನ್ನು ಧೈರ್ಯದಿಂದ ಎದುರಿಸುವ ಸಾಧ್ಯತೆ ಇದೆ ಅಂತ ಸೂಚಿಸುತ್ತೆ. ನೀವು ಜಗಳಗಳಿಂದ ದೂರವಿರಲು ಇಷ್ಟಪಡುವವರು ಎಂದರ್ಥ. ನೀವು ಶಾಂತವಾಗಿರ್ತೀರಿ, ಆದರೆ ಅಗತ್ಯವಿದ್ದಾಗ ನೀವು ಸರಿಯಾಗಿ ಮಾತನಾಡುತ್ತೀರಿ. ನೀವು ಮಾತನಾಡುವ ಮೊದಲು ಯೋಚಿಸಲು ಬಯಸ್ತೀರಿ. ಈ ಗುಣಲಕ್ಷಣಗಳು ನಿಮ್ಮ ಗುರಿಯನ್ನು ತಲುಪಲು ನಿಮ್ಮನ್ನು ಪ್ರೇರೇಪಿಸುತ್ತೆ. ಹಾಗೆಯೇ ಒಂಥರ ತೋಳು ಮತ್ತು ಕಾಲುಗಳನ್ನು ಆಚೆ ಈಚೆ ಏನು ಬಾಚಿ ಮಲಗುವುದು ಅಂತ ಹೇಳ್ತಾರೆ. ಒಂಥರ ಸ್ಟಾರ್ ಫಿಶ್ನಂತೆ ಮಲಗುವುದು ಅಂದರೆ ಆಚೆ ಈಚೆ ಒಂದು ಕಡೆ ಕೈಯನ್ನು ಈ ಥರ ಇಡೋದು, ಕಾಲನ್ನು ಒಂಥರ ಚಾಚಿ ಮಲಗುವ ಏನಾದರೂ ನಿಮಗೆ ಅಭ್ಯಾಸ ಇದ್ದರೆ ಅದು ಸ್ನೇಹ ಮತ್ತು ಸಂಬಂಧಗಳನ್ನು ಗೌರವಿಸುತ್ತೀರಿ ಅಂತ ಸೂಚಿಸುತ್ತೆ. ನೀವು ಉತ್ತಮ ಸ್ನೇಹಿತನಾಗಲು ಪ್ರಯತ್ನಿಸ್ತೀರಿ ಹಾಗೂ ಇತರರ ಮಾತನ್ನು ಶಾಂತಿಯಿಂದ ಕೇಳುತ್ತೀರಿ ಎಂದರ್ಥ. ಈ ಭಂಗಿ ನೀವು ಇತರರ ನೋವನ್ನು ನಿಮ್ಮ ನೋವೆಂದು ಭಾವಿಸುತ್ತೀರಿ ಮತ್ತು ಅಗತ್ಯವಿದ್ದರೆ ಯಾವ ಸಹಾಯ ಮಾಡಲು ಸಿದ್ಧರಿದ್ದೀರಿ ಅಂತ ಸೂಚಿಸುತ್ತೆ. ಹೊಟ್ಟೆಯ ಮೇಲೆ ಮಲಗುವುದು. ಹೊಟ್ಟೆಯ ಮೇಲೆ ಮಲಗುವುದು ನೀವು ನೇರವಾದ ವ್ಯಕ್ತಿ ಅಂತ ಸೂಚಿಸುತ್ತೆ. ನೀವು ನಿಮ್ಮ ಹೊಟ್ಟೆಯ ಮೇಲೆ ಮಲಗಿದರೆ ನೀವು ಮೋಜಿನ, ತಮಾಷೆಯ, ಮುಕ್ತ ಮನಸ್ಸಿನ ವ್ಯಕ್ತಿ ಅಂತ ಸೂಚಿಸುತ್ತೆ. ನೀವು ಎಲ್ಲವನ್ನ ಸರಿಯಾಗಿ ನಿರ್ವಹಿಸಲು ಪ್ರಯತ್ನಿಸ್ತೀರಿ. ನೀವು ಆಶಾವಾದಿಗಳಾಗಿರುತ್ತೀರಿ. ಯಾವಾಗಲೂ ಯಶಸ್ಸಿನ ಬಗ್ಗೆ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತೀರಿ. ಈ ಭಂಗಿಯಲ್ಲಿ ಮಲಗುವುದು ನೀವು ಅಭದ್ರತೆ, ಆತ್ಮವಿಶ್ವಾಸದ ಕೊರತೆಯನ್ನು ಹೊಂದಿದ್ದೀರಿ ಅಂತ ಸೂಚಿಸುತ್ತೆ. ಇದು ನಿಮ್ಮ ಪ್ರಗತಿಗೆ ಅಡ್ಡಿಯಾಗಬಹುದು, ಆದರೆ ಅವು ಕೋಪದಂಥ ನಕಾರಾತ್ಮಕ ಭಾವನೆಗಳ ವಿರುದ್ಧ ಜಯಿಸಲು ನಿಮಗೆ ಪ್ರೇರೇಪಿಸುತ್ತೆ. ಹಾಗೆಯೇ ಸಾಮಾನ್ಯವಾಗಿ ಜ್ಯೋತಿಷ್ಯದಲ್ಲಿ ರಾಶಿಗೆ ಅನುಗುಣವಾಗಿ ವ್ಯಕ್ತಿತ್ವದ ಬಗ್ಗೆ ಹೇಳಲಾಗುತ್ತೆ. ಇದು ಈ ಥರ ಒಂದು ಯಾವ ಯಾವ ಒಂದು ರೀತಿಯಲ್ಲಿ ಮಲಗಿದರೆ ನೀವು ಆ ಥರ ಒಂದು ಆ ಭಂಗಿ ನಿಮ್ಮ ವ್ಯಕ್ತಿತ್ವವನ್ನು ಕೂಡ ಸೂಚಿಸುತ್ತೆ ಅಂತ ಜ್ಯೋತಿಷ್ಯದಲ್ಲಿ ಇರುವಂಥದ್ದು. ಅಂದರೆ ಕೆಲವು ಅಂದರೆ ಕೆಲವರು ಯೋಚನೆ ಮಾಡೋದು, ನಾವು ಅದೇ ಒಂದು ಭಂಗಿಯಲ್ಲಿ ಯಾರಾದರೂ ಮಲಗ್ತಾರಾ, ಬೇರೆ ಬೇರೆ ಖಂಡಿತವಾಗ್ಲೂ ಕೆಲವರು ಅದೇ ಪೊಸಿಷನಲ್ಲಿ ರಾತ್ರಿಯಿಂದ ಬೆಳಗಿನವರೆಗೂ ಮಲಗೋದು ಇದ್ದೇ ಇರುತ್ತೆ. ಒಂದೇ ಪೊಸಿಷನಲ್ಲಿ ಯಾವಾಗಲೂ ಮಲಗಿರ್ತಾರೆ, ಅದೇ ಅವರಿಗೆ ಅಭ್ಯಾಸ ಆಗಿರುತ್ತೆ. ಏನಾದರೂ ಈ ಥರ ಅಭ್ಯಾಸ ಇದ್ದರೆ ನಾನು ಏನೇ ಹೇಳಿದೆ, ಯಾವ ಥರ ಭಂಗಿಯಲ್ಲಿ ನೀವು ಮಲಗಿದರೆ ಯಾವ ಥರ ನಿಮ್ಮ ವ್ಯಕ್ತಿತ್ವವನ್ನು ಸೂಚಿಸುತ್ತೆ ಅಂತ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.